ಸರ್ಕಾರದ ಪರವಾಗಿ ತಾವು ಏನು ಹೇಳ್ಬೇಕು?
ಇಂದಿನ ಕಾರ್ಯಕ್ರಮದ ಕರೆಯೋಲೆಯಲ್ಲಿ ನನ್ನನ್ನು ಅತಿಥಿ, ಮುಖ್ಯ ಅತಿಥಿ ಅಂತ ಕಾಣಿಸಿದ್ದಾರೆ. ವಾಸ್ತವವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರು ನೀವೆಲ್ಲರೂ ಮುಖ್ಯ ಅತಿಥಿಗಳೇ ಅಂತ ನಾನು ಭಾವಿಸಿದ್ದೇನೆ. ಈ ಕಾಲದ ಈ ಚಲಾವಣೆಯಲ್ಲಿರುವಂತಹ ಯೂಟ್ಯೂಬು, ಐಟ್ಯೂಬು, ವಾಟ್ಸಾಪು, ಇಮೇಲು, ಮೊಬೈಲ್ ಮೆಸೇಜು ಇವೆಲ್ಲವೂ ನನಗೆ ಅಪರಿಚಿತ. ಇಂಥ ಅಪರಿಚಿತನನ್ನು ಆಧುನಿಕ ಬಸವ ಮೀಡಿಯಾ ಕರೆದಿದ್ದಾರೆ. ಅದೇ ವಿಶೇಷ. ಬಹುಶಃ ಈ ಎಲ್ಲ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಬಸವ ಸಂದೇಶವನ್ನು ಲೋಕಕ್ಕೆ ಸಾರುವಂಥ ಕೆಲಸ ಮಾಡಬೇಕು ಅನ್ನೋ ಆಸೆ ಇರೋದು ನನಗೆ ನಿಜ. ಅದಕ್ಕಾಗಿ ಮನಸ್ತೇನೆ. ಇಂದು ಬಸವಾದಿ ಶರಣರ ಸಂದೇಶವನ್ನು ಆ ಪ್ರಸಾರದ ಪಥದಲ್ಲಿ ಅತ್ಯಂತ ಗಂಭೀರವಾದಂತಹ ಹೆಜ್ಜೆಯನ್ನು, ಪ್ರಭಾವಪೂರ್ಣವಾದಂಥ ಹೆಜ್ಜೆಯನ್ನಿಟ್ಟಿದೆ ಬಸವ ಮೀಡಿಯಾ. ಅದೊಂದು ಅಭಿಮಾನದ ಸಂಗತಿ. ಆ ಸಂಸ್ಥೆಯ ಪ್ರಥಮ ವಾರ್ಷಿಕ ಬಹುಶಃ ಇಂಥ ಸಾರ್ವಜನಿಕ ಕಾರ್ಯಕ್ರಮ ನಡೀತಾ ಇರೋದು ಇದೇ ಮೊದಲು ಅಂತ ಕಾಣಿಸ್ತದೆ. ಬಸವ ಮಾಧ್ಯಮದ ಪ್ರಕಾಶನದ ಇವತ್ತು ಬಿಡುಗಡೆಯಾದಂತಹ the best of Basava media ಕೃತಿಯನ್ನು ಬೆಸ್ಟ್ ಆಫ್ ಬಸವ ಬದ್ಧತೆಯ ಪಾಟೀಲ್ ಸಾಹೇಬರು ಮಾಡಿದ್ದಾರೆ. ಅದೇ ವಿಶೇಷ. ಅವರಿಗೆ ಕಾಯಕದ ಬಗ್ಗೆ ನಿಜವಾದ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಂಡಿರುವಂಥ ಸಚಿವರವರು ಅಂತ ನನಗನ್ನಿಸ್ತದೆ. ಹಾಗಾಗಿ ಈ ಹೊತ್ತು ಕೈಗಾರಿಕಾ ಕ್ಷೇತ್ರದಲ್ಲಿ ದಾಖಲೆ ಕೆಲಸಗಳನ್ನು ಅವರು ಮಾಡ್ತಾ ಇದ್ದಾರೆ. ಅದರ ಹಿನ್ನೆಲೆ ಅವರ ಕಾಯಕ ತತ್ವದ ನಿಷ್ಠೆ ಅಂತ ನಾನು ಭಾವಿಸಿದ್ದೇನೆ. ಬಸವ ಮೀಡಿಯಾ ಚಟುವಟಿಕೆಗಳನ್ನು ಅದರ ಸ್ಥಾಪಕರಾದಂಥ ಆತ್ಮೀಯ ಅರುಣ್ ಅವರು ನಾನು ಇದುವರೆಗೆ ನೋಡಿರಲಿಲ್ಲ ಅವರನ್ನು, ಇದೇ ಮೊದಲನೇ ಬಾರಿ ನೋಡ್ತಾ ಇದ್ದೀನಿ. ತುಂಬ ಸಂತೋಷ. ಹೀಗೆ ಸಮರ್ಪಣಾ ಭಾವ ಇದ್ದರೆ ಒಂದಷ್ಟು ಒಳ್ಳೆಯ ಕೆಲಸ ಆಗ್ತದೆ ಅಂತ ಅನ್ನೋದನ್ನು ಬಸವಣ್ಣ ಇವತ್ತಿನ ಬದುಕಿಗೆ ಹೇಗೆ ಪ್ರಸ್ತುತ ಅನ್ನೋದನ್ನು ಪ್ರಭಾವಪೂರ್ಣವಾಗಿ ಮನವರಿಕೆ ಮಾಡಿಕೊಡುವಂಥ ಕೆಲಸ ಆಗಬೇಕಾಗಿ. ನಮ್ಮ ಆರ್ಥಿಕ, ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಎಲ್ಲ ಕ್ಷೇತ್ರಗಳಿಗೂ ಹೇಗೆ ಇವತ್ತಿನ ಅನಿಷ್ಟಗಳಿಗೆ ಬಸವಣ್ಣ ಪರಿಹಾರ ನೀಡ್ತಾನೆ ಅನ್ನೋದನ್ನು ನಾವು ಬಹಳ ಎಫೆಕ್ಟಿವ್ ಅಂತೀವಲ್ಲ, ಆ ಪರಿಣಾಮಕಾರಿಯಾಗಿ ಮನವರಿಕೆ ಮಾಡುವಂಥ ಕೆಲಸ ವ್ಯಾಪಕವಾಗಿ ನಡೀಬೇಕಾಗಿದೆ. ನಾನು ಈ ಸಂದರ್ಭದಲ್ಲಿ ಹೇಳೋದು ಇಷ್ಟೇ, ಈ ದಿಸೆಯಲ್ಲಿ ಹೆಜ್ಜೆ ಇಟ್ಟಿರ್ತಕ್ಕಂತಹ ನಮ್ಮ ಬಸವ ಮೀಡಿಯಾ ಚಟುವಟಿಕೆಗಳು ಮುಂಬರ್ತಕ್ಕಂಥ ದಿನಗಳಲ್ಲಿ ವ್ಯಾಪಕವಾಗಿ ವಿಸ್ತಾರವಾಗಲಿ. ಅದಕ್ಕೆ ನಾಡಿನ ಎಲ್ಲ ಬಸವ ಭಕ್ತರು ಅದಕ್ಕೆ ನೆರವಾಗಿ ನಿಲ್ಲಲಿ ಅಂಥೇಳಿ ನಾನು ಆಶಿಸ್ತೇನೆ. ಇವತ್ತು ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿಯಾದ ನಮ್ಮ ಜಾಮದಾರ್ರವರು, ಅವರಿಗೆ ತುಂಬ ಆಸಕ್ತಿ ಇದೆ, ಕಳಕಳಿ ಇದೆ. ಆದರೆ ಅವರ ನಿರೀಕ್ಷೆಯಂತೆ ಈ ಚಳುವಳಿ ಮುಂದುವರಿಬೇಕಾದ ಬಹಳ ಅಗತ್ಯ ಇದೆ. ಅದಕ್ಕೆ ಸಮುದಾಯವೇ ಬೆಂಬಲವಾಗಿ ನಿಲ್ಲಬೇಕು. ನಾನೇನು ಮಾತಾಡಬೇಕಂತ ಬಂದವನಲ್ಲ, ಆದರೆ ನಮ್ಮ ನೋಡಿ ಅದು ಹೆಸರು ಮರ್ತೆ, ಸಂಪಾದಕರು ಚಂದ್ರಶೇಖರ್, ನೋಡಿ ಇದಕ್ಕಿಂತ ವಿಚಿತ್ರವೇ, ಚಂದ್ರಶೇಖರ್ ಅವರು ತುಂಬ ಆಸಕ್ತಿಯಿಂದ ಈ ಕೆಲಸ ಮಾಡಿ ನನಗೆ ಆಶ್ಚರ್ಯ ಆಯಿತು, ಇಷ್ಟು ಬೃಹತ್ ಪ್ರಮಾಣದಲ್ಲಿ ಎಷ್ಟೊಂದು ಲೇಖನಗಳು ಸಂಗ್ರಹ ಆಗಿದೆ ಅಂತ. ಅದು ಮೀಡಿಯಾದ ಪರಿಣಾಮಕ್ಕೆ ಸಾಕ್ಷಿ ಇವತ್ತು ಬಿಡುಗಡೆ ಆಗಿರುವಂತಹ ಗ್ರಂಥ ಅಂತ ನಾನು ಭಾವಿಸಿದ್ದೇನೆ. ಅದನ್ನು ದಯವಿಟ್ಟು ಎಲ್ಲರೂ ಕೂಡ ಒಂದು ಬದ್ಧತೆಯಿಂದ ಇದನ್ನು ಕೈಗೊಳ್ಳಬೇಕಾದ ಅಗತ್ಯ ಇದೆ. 12ನೇ ಶತಮಾನದ ಕ್ರಾಂತಿ ಮತ್ತೆ ಈಗ ಮರುಕಳಿಸಬೇಕಾದ ಅಗತ್ಯ ತುಂಬ ಇದೆ. ಅಲ್ಲದೇ ಇದ್ದರೆ ದುಷ್ಟಶಕ್ತಿಗಳ ಕೈವಾಡ ಮೇಲಾಗಿಬಿಡ್ತದೆ ಸನಾತನ ಹೆಸರಿನಲ್ಲಿ. ಮತ್ತೆ ಇದು ಮಂಕಾಗಬೇಕಾದಂಥ ಒಂದು ದುರಂತವನ್ನು ನಾವು ನೋಡಬೇಕಾದಂಥ ಕಾಲ ಬರಬಹುದು. ಆದ್ದರಿಂದ ಮುನ್ನೆಚ್ಚರ ವಹಿಸಿ ಅತ್ಯಂತ ಆತ್ಮವಿಶ್ವಾಸದಿಂದ ಈ ಚಳುವಳಿಯಲ್ಲಿ ನೀವೆಲ್ಲ ಪಾಲ್ಗೊಳ್ಳಬೇಕು ಅಂಥೇಳಿ ನಾನು ಆಶಿಸ್ತೇನೆ. ನನ್ನ ಕೈಲಿ ಶಕ್ತಿ ಇದ್ದಾಗ ನಾನು ಓಡಾಡಿದ್ದೇನೆ, ನನಗೆ ದುಃಖ ಆಗ್ತದೆ, ನಾವೇನೂ ಮಾಡಲಿಕ್ಕೆ ಆಗದಂಥ ಸ್ಥಿತಿ ಆಯ್ತಲ್ಲ ನನಗೆ ಅಂತ ಹೇಳಿ ಬಹಳ ವ್ಯಥೆ ಆಗ್ತದೆ. ಏನೇ ಇರಲಿ, ಅಪಾರ ಪ್ರಮಾಣದ ಬಂಧುಗಳಿದ್ದೀರಿ, ನೀವೆಲ್ಲ ಈ ಚಳುವಳಿಗೆ ಬೆಂಬಲ ಕೊಡಬೇಕು ಅಂಥೇಳಿ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನನಗೆ ಮತ್ತೊಂದು ಆಶ್ಚರ್ಯ ಅಂದರೆ, ನಾನು ಇದು ಮುಖಸ್ತುತಿ ಎಲ್ಲ, ಮಾನ್ಯ ತಮ್ಮ ಕೈಗಾರಿಕಾ ಸಚಿವರು ಅವರು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೆ ಶಾಂತವಾಗಿ ಕೂತು ಸಾವಧಾನವಾಗಿ ಮಾತನಾಡ್ತಾರೆ. ನಾನು ಅನೇಕ ಸಚಿವರು ನೋಡಿದ್ದೀನಿ, ಲೇಟಾಗಿ ಬಂದು ಮುಂಚೆ ಹೋಗೋದನ್ನು ನೋಡಿದ್ದೇನೆ. ಅವ್ರ ಜೊತೆಯಲ್ಲಿ ಪುರದ ಪೂರ್ಣಿಮೆ ಹೋಯಿತು ನಂಗೆ ಜನನೂ ಹೋಗಿಬಿಡ್ತಾರೆ. ಆದರೆ ನಮ್ಮ ಮಾನ್ಯ ಸಚಿವರು, ನಾನು ಅನೇಕ ಕಾರ್ಯಕ್ರಮ ನೋಡಿದ್ದೇನೆ, ಸಾವಧಾನವಾಗಿ ಕೂತು ಎಲ್ಲ ಕಾರ್ಯಕಲಾಪಗಳನ್ನು ನೋಡಿ ಮತ್ತು ಮನತುಂಬಿ ಮನ ಬಿಚ್ಚಿ ಮಾತನಾಡ್ತಾರೆ. ಇಂಥ ಒಂದು ಪಾರದರ್ಶಕತೆ ಇದು ಬಹಳ ಮುಖ್ಯ ಅಂತ ನಾನು ನಿಜವಾದ ಪ್ರಜಾಸತ್ತಾತ್ಮಕವಾದಂಥ ಪ್ರತಿನಿಧಿಗಳು ಅವರು ನಿಮಗೆ ನಾನು ವಂದಿಸ್ತೇನೆ. ಮತ್ತು ನೀವು ಇದರಲ್ಲಿ ಇಟ್ಕೊಂಡಿರುವಂತಹ ಶ್ರದ್ಧೆ, ಬದ್ಧತೆ ಅನಿರ್ವಚನೀಯವಾದಂಥದ್ದು. ನಮಗೆ ತುಂಬ ಸಂತೋಷ ಆಗಿದೆ. ಇಂಥವರೊಬ್ಬರು ನಮ್ಮ ಸಮಾಜದ ಆಸ್ತಿಯಾಗಿದ್ದಾರೆ ಅನ್ನೋದೇ ನಮ್ಮ ಪುಣ್ಯ.
ತುಂಬು ಹೃದಯದ ಶರಣು ಶರಣಾರ್ಥಿಗಳು. ಈಗ ಅಧ್ಯಕ್ಷೀಯ ಭಾಷಣ ಶರಣರಾಗಿರ್ತಕ್ಕಂಥ ಎಸ್.ಎಂ. ಜಾಮದಾರ್ ಸರ್ ಕರೆಯ.